ಏ ಆದ್ಮೇಲೆ ಅಮ್ಮಯ್ಯ ಎಲ್ಲ ಒಣಾಕಿದ್ದು? ಏ ನೀನ ಇದಾವ ಒಣಾಕವು? ಏ ಎಲ್ಲ ಒಣಾಕಿದ್ನಲ್ಲ, ಅಲ್ಲೊಂದಿಸ್ ಬಂಡೆ ಮೇಲೆ ಒಂದಿಸ್ ಹಾಕ್ ಬಂದೆ, ಈ ಕಡೆ ಗಿಡದ ಮೇಲೆ ಒಂದಿಸ್ ಹಾಕಿದೀನಿ. ಸರಿ ಸರಿ, ಎತ್ತೋದಿ ಹುಡುಗ. ಅಯ್ಯ ನಾನ್ ನೋಡ್ಲಿಲ್ಲ, ಅಲ್ಲೇ ಕೂತದ್ನಲ್ಲ, ಮತ್ತೆ ಎತ್ತಾಗ ಹೋದ? ಏ ನಾನ್ ನೋಡ್ಲಿಲ್ಲ ಕಣೆ, ನೀನು ನೋಡ್ಲಿಲ್ವಾ? ಹಾ, ಒಂದ್ ಹತ್ರ ಇರಲ್ಲ ಅಂತ ನೋಡಿ ಇವನು. ಅವನ ಎತ್ತಾಗ ಹೋಗ್ ಕುಕ್ಕನಿ, ಅಲ್ಲೆಲ್ಲ ಗಿಡ ಗಂಟೆಗಳ ಹತ್ರ ಏನಾರ ಕಾಯಿಗೆ ಹುಡ್ಕೊಂಡ್ ನಿಂತಿರ್ತಾನ ನೋಡಿ ಇರ್ಬೇಕು ಕೂಗು. ಲೇ ಪಾಪ ಪಾಪ, ಓಯ್ ಪಾಪ, ಏನಜ್ಜಿ ಎಲ್ಲಿದ್ದೀರಾ? ಅಜ್ಜಿ ಇಲ್ಲಿ ಪೆಳೆ ಹತ್ರ ಪರಕಿ ಹಣ್ಣಿನ್ ಗಿಡ ಐತ್ ಕಣಜ್ಜಿ, ಪರಕಿ ಹಣ್ಣ್ ಕಿತ್ಕೊಂತ ಇದೀನಿ. ಅಜ್ಜಿ ಬಾರಜ್ಜಿ, ನೀನು ಕಿತ್ಕೊಡು, ಅದ್ರಾಗ ಮುಳ್ಳು ಜಾಸ್ತಿ ಅದಾವೆ, ಕಿತ್ಕೊಳಕ್ ಆಗ್ತಾ ಇಲ್ಲ, ನೀನು ಬಾರಜ್ಜಿ. ನಾನ್ ಹೇಳಿಲ್ವೇ ಇಲ್ಲ ಪೆಳೆ ಗಿಳೆ ಏನೋ ಕಾಯಿಗಳು ಹುಡುಕ್ತಾ ಇರ್ತಾನೆ ಅಂತಂದು, ನೋಡಿ ಇವಾಗ. ಅಯ್ಯ ಪಾಪಣ್ಣ, ಅಲ್ಲಿ ಪೆಳೆಗೆಲ್ಲ ಯಾಕೋ ಕೈ ಹಾಕಕ್ ಹೋಗಿದೀಯೋ? ಹಾ, ಉಳೆ ಉಪ್ಳೆಗಳಿತ್ತು, ಆ ಆ ಉಗಿ ಹೂ ಏನಾರು ಇದ್ದವ್ ಕಣೋ, ಕೈ ಹಾಕ್ಬೇಡ. ಹಾ, ಬರ್ತೀನಿ ಇರೋ ಒಂದ್ ಈಟು, ಹುಷಾರಾಗಿರಲ್ಲ ನೋಡ್ ನೀನು. ಹ್ಮ್, ಎಲ್ಲ ಅಂದ್ರೆ ಅಲ್ಲಿ ಹೋಗ್ಬಿಡ್ತಿ. ಪೆಳೆ ಅನ್ನಲ್ಲ, ಸೊಂದೆ ಅನ್ನಲ್ಲ, ಮೂಲೆ ಅನ್ನಲ್ಲ. ಹಾ, ಆ ಉಗಿ ಹೂ ಏನಾರ ಉಳೆ ಉಪ್ಳೆ ಬಂದು ಏನ್ ಮಾಡ್ತಾನ? ಹ್ಮ್, ಅವ ಅದನ್ನೆಲ್ಲ ಎಲ್ಲಿ ನೋಡಕ್ ಹೋಗ್ತಾನೆ, ಯಾವ ಐತಿ ಉಳೆ ಐತಿ ಅಂತಂದು. ಹ್ಮ್, ಸುಮ್ ನುಗ್ಗದೆ ಅವ್ನ್ ಕೆಲ್ಸ. ಏ ಏನಿಲ್ಲ ಕಣಜ್ಜಿ ಬಾ. ಹ್ಮ್, ಯಾತ್ರದ ಇಲ್ಲ ಇಲ್ಲಿ. ಹ್ಮ್, ನಾನೇನ್ ಪೆಳೆಗೋ ಕೈ ಇಟ್ಟಿಲ್ಲ, ಇಲ್ಲೇ ಮುಂದೆ ಗಾಸೆ ಐತಿ ಗಿಡ, ಬೇಕಾರೆ ನೀನೇ ನೋಡ್ ಬಾ. ಹ್ಞೂ ಬಂದೆ ತಡಿ. ಹಾ, ನಾನ್ ಬರೋವರೆಗೂ ಮತ್ತೆ ಅಲ್ಲಿ ಇಲ್ಲಿ ಕೈ ಇಡಕ್ ಹೋಗ್ಬೇಡ ನೀನು, ಸುಮ್ನಿರು, ನಾನ್ ಕಿತ್ಕೊಡ್ತೀನಿ ಬಂದು. ಏ ಅಮ್ಮಯ್ಯ, ಬಟ್ಟೆ ಒಣಾಕಿದ್ದ ಆತೇನಾ? ಹ್ಞೂ, ಆ ಹುಡುಗ ಏನ ಕಾಯಿ ಅಂತ ಕಿತ್ಕೊಟ್ಟು ಬರ್ತೀನಿ. ಹ್ಞೂ, ಇಲ್ಲೇ ಎಲ್ಲಾರು ನೆಳ್ಳಿ ಕುತ್ಕೊಂಡ್ ಈಟ. ಹಾ, ಬಿಸ್ಲ ಕುತ್ಕೊಳಕ್ ಹೋಗ್ಬೇಡ, ತಲೆಗಿಲೆ ತಿರುಗಿತ್ತು. ಏ ಮತ್ತೇನಿಲ್ಲಿ ಕುತ್ಕೊಳಕ್ ಹೋಗ ನಡಿ. ಹಾ, ಏನ ಪರಕೆ ಹಣ್ಣದವೆ ಅನ್ನಲ್ಲ, ಹ್ಞೂ ಅವನಾರ ಕಿತ್ಕೊಂಬಂದ್ ತಿನ್ಕಂತ ಕುತ್ಕೊಳ ನಡಿ. ಹ್ಞೂ ಸರಿ ಬಾ. ಇದೇನಪ್ಪ ಇದು, ಎಷ್ಟು ಜಂಪ್ ಮಾಡಿದ್ರು ಅರೆನೇ ಸಿಗುವಲ್ದು. ಹಿಂಗ್ ಜಂಪ್ ಮಾಡಿದ್ರೆ ಸಿಗಲ್ಲ ಇದು. ಕೋಲ್ಗಿಲ್ ತಗೊಂಡು ಎಳ್ಕನಂತಡಿ. ಹಾ, ಈ ಕೋಲ್ನ ಎಳ್ಕಂದ್ರೆ ಸಿಕ್ತತೆ. ಹಾ, ಈಗ ಸಿಕ್ತತ್ ನೋಡು. ಹಾ ಸಿಕ್ತು. ಈಗ ಬಿಟ್ಬಿಡ್ತೀನ? ಹಾ, ಅವಾಗಿಂದ ಪೇಜಾಡ್ಸತ್ತೆ, ಎಷ್ಟು ಜಂಪ್ ಮಾಡಿದ್ರು ಸಿಗ್ಲೇ ಇಲ್ಲ. ಹಾ, ನಾನ್ ಬಿಡ್ತೀನ? ಈಗ ನೋಡಿ ಹೆಂಗ್ ಹಿಡ್ಕೊಂಡೆ. ಹಾ, ಎಲ್ಲ ಹಣ್ಣು ಕಿತ್ಕೊಂಡ್ಬಿಡ್ತೀನಿ ಈಗ.
ಲೋ ಪಾಪ, ಬಿಡ್ಲ, ನಾನ್ ಕಿತ್ಕೊಡ್ತೀನಿ ಸುಮ್ಮಿರ್ಲ. ಮುಳುಗಿಳು ಚುಚ್ಕೊಂಡಿ ಕೈಯಾಗೆ. ಏ, ನಾನೇನ್ ಚುಚ್ಕೊಳಕ್ಕಿಲ್ಲ ಬಾರಜ್ಜಿ. ಎಷ್ಟ್ ಜಂಪ್ ಮಾಡಿದ್ರು ಸಿಗ್ಲೇ ಇಲ್ಲ ಕಣಜ್ಜಿ. ಅದಕ್ಕೆ ಕೋಲ್ ತಗೊಂಡು ಅರೆ ಹಿಡ್ಕೊಂಡು ಎಳ್ದೆ. ಹ್ಮ್, ಬಾ ಬಾ, ಕಿತ್ಕೊ ಬಾ ಬೇಗ. ಅಯ್ಯ, ಎಲ್ಲ ಒಣ್ಕೊಂಡು ಹೋಗೈತಲ್ಲ ಗಿಡ. ಹಾ, ಇವಕ್ಕೆ ಹಣ್ಣದು ಬಾರಜ್ಜಿ ಅಂತ ಕೂಗ್ದ್ಯಾ? ಏ ಅಜ್ಜಿ, ಎಲೆ ಆಟೆ ಒಣಗಿರೋದು. ಹ್ಮ್, ಹಣ್ಣೇನ್ ಒಣಕೊಂಡು ಹೋಗಿಲ್ಲ, ಹಣ್ಣಿನ ಬಾರಿ ರುಚಿ ಅದಾವೆ. ಹ್ಮ್, ಬೇಕಾರೆ ಕಿತ್ಕೊಂಡ್ ಬಾಯಿಗೆ ಹಾಕ್ಕೊಂಡ್ ನೋಡು, ಇನ್ನು ಹಣ್ಣು ಹೆಂಗದವೆ ಅಂತಂದು. ಹ್ಮ್, ಬರೇ ಮೇಲೆ ಎಲೆ ಆಟೆ ಬತ್ತಿದಂಗ್ ಕಾಣ್ತದವೆ. ಹ್ಮ್, ಅವನ್ ಕಾಯಿ ನೀನು ಹ್ಮ್ ಚೆನ್ನಾಗದವೆ. ಹ್ಮ್, ಬಾರಜ್ಜಿ, ಕಿತ್ಕನ ಬೇಗ. ಹ್ಮ್, ನಾನು ಹಿಡ್ಕಂತೀನಿ, ನೀನ್ ಕಿತ್ಕ ಬಾ. ಹ್ಮ್, ಇಲ್ಲ ನೀನ್ ಹಿಡ್ಕ, ನಾನು ಕಿತ್ಕಂತೀನಿ. ಎಲ್ಲ ಬಾರ್ಲ ಈ ಕಡೆ, ನೋಡ್ತೀನಿ, ಸರ್ಕಳ. ತಗೊಳ್ಳ, ಹಿಡ್ಕ ಬಾರ ಈ ಕಡೆ. ಹ್ಮ್ ಹ್ಮ್ ಕೊಡಜ್ಜಿ. ತಗೊಳ್ಳ, ಹಿಡ್ಕೊಳ್ಳ. ನಾನು ಹೇಳಿಲ್ಲ ಹಣ್ಣು ಎಷ್ಟ್ ಚೆನ್ನಾಗಿದಾವೆ ಅಂತಂದು. ಬರೀ ಗಿಡ ಆಟೆ ಬರ್ತೈತೆ, ಹಣ್ಣುಗಳೆಲ್ಲ ಏನೋ ಚೆನ್ನಾಗದಾವೆ, ಒಣಕೊಂಡು ಹೋಗಿಲ್ಲ ಅಂತ. ಎಲ್ಲ ತಂಬರ್ಲ ಒಂದೀಟು ನೋಡೋಣ, ಬಾಯಿಗಕ್ಕೇನು ಹೆಂಗದವೆ. ಹ್ಞೂ, ತಗ, ಹಿಡ್ಕ, ನೋಡ್ತೀನಿ ಹೆಂಗದವೆ ಅಂತ. ಉಂಕನ್ ಪಾಪ, ಹಣ್ಣು ಚೆನ್ನಾಗದವೆ. ಹ್ಮ್, ಒಣಕೊಂಡು ಹೋಗಿಲ್ಲ ಏನ. ಹ್ಮ್, ಇನ್ನ ತುಂಬಾ ಮಾಗಿದಾವ ನೋಡಿ, ಚೆನ್ನಾಗದವೆ. ಹ್ಞೂ, ಮತ್ತೆ ನಾನು ಹೇಳಿಲ್ಲ. ಅದೇ ಓಸು ಕಿತ್ಕೊಳತೆ, ಚೆನ್ನಾಗದ ಹಣ್ಣು. ಹ್ಞೂ, ಇಲ್ಲಿ ಮುಳ್ಳು ನೋಡ್ಬಾ ಹೆಂಗದವೆ, ಹಣ್ಣು ಚೆನ್ನಾಗದವೆ. ಕೀಳಕರ ಮುಳ್ಳು ಇಟುಟುದ್ದ ಅದವೆ. ಕೈಗೆ ಚುಚ್ಕೊಂಡ್ ಏನ್ ಮಾಡೋಣ? ಇರು, ಎಷ್ಟ್ ಸಿಗ್ತಾವ ಅಷ್ಟ್ ಕಿತ್ಕಂತಾನಿ. ಹ್ಞೂ, ಎಷ್ಟ್ ಸಿಗ್ತಾವ ಅಷ್ಟ್ ಕಿತ್ಕ ಸಾಕು. ತಗೊಳ್ಳ ಪಾಪ, ಹಿಡಿಲ. ಹ್ಞೂ, ಬನ್ನಿ ಬನ್ನಿ. ತಗೊಳಮ್ಮ, ತಗ, ಹಿಡ್ಕ ಹಿಡ್ಕ. ಯಾವ ಎಲ್ ನೋಡ್ತಿದೀಯ? ಹ್ಮ್, ಎಲ್ಲ ಉದ್ರೋಕವಿ, ಯಾವ್ದ್ರಾಗಾರ ಹಾಕ್ಯ. ಹ್ಮ್, ಎಲೆಗೆ ಗಿಲೆಗೆ ಏನಾರು ಸುತ್ಕೊಂಡ್ ಹಾಕ್ಯಾಳಮ್ಮ, ಉದ್ರೋಕವೆ. ಇಲ್ಲ ಸೆರಗ್ನಾಗಾರ ಹಾಕ್ಯ. ಏ, ಹಾಕ್ಲ, ಹಾಕ್ಯಂತೀನಿ, ಗೊತ್ತಾಯ್ತಾನೆ. ಲೋ ಪಾಪ, ಸೆರಗ್ನಾಗ ಏನ್ ಹಾಕ್ಯನಕ್ ಹೋಗ್ಲಿ, ಅಲ್ಲಿ ಅಂತಂದ್ರೆ ಎಲೆ ಹರ್ಕೊಂಬಾರ ದೊಡ್ಡದ. ಏ, ಅಲ್ಲೇ ನಿನ್ ಹಿಂದೆ ಅದಾವ್ ನೋಡಮ್ಮ, ಕಿತ್ಕೊಂಡ್ ಹಾಕ್ಯ. ಏ, ಕೊಯ್ಯಾಗ ಹಣ್ಣು ಹಿಡ್ಕೊಂಡಿನಿ, ಹೆಂಗ್ ಕಿತ್ಕೊಂಡ್ಲ ಎಲೆನ? ಬಾ, ಕಿತ್ಕೊಡ್ ಬಾ. ಸರಿ ಆತ್ ತಡಿ, ನಾನೇ ಕಿತ್ಕೊಡ್ತೀನಿ. ಅಯ್ಯ, ಯೋಟಕ್ ಮಾಡ್ತಿ ಕೀಳ, ಒಂದ್ ಎಲೆ ಕೀಳ ಕೀಟತ್ತ. ಏ ಇರಮ್ಮ, ಸಿಗ್ಬೇಕಲ್ಲ, ಆ, ನೀನ್ ಹೇಳ್ತೀಯ. ಅಯ್ಯಯ್ಯಯ್ಯ, ಒಂದ್ ಎಲೆ ಕಿತ್ಕೊಳಕ್ ಅವ್ವ ಮಗ ಇಬ್ರು ಯೋಟ್ ಬಂದ್ ಮಾಡ್ತಾರಪ್ಪ. ಅಜ್ಜಿ, ಸಿಗ್ತಾ ಇಲ್ಲ, ನೀನೇ ಕಿತ್ಕ ಬಾರಜ್ಜಿ. ಸರಿ ಇತ್ತ ಬಾರ್ಲ, ನಂಗೆ ಕಿತ್ಕೊಡ್ತೀನಿ. ತಗ ಹಣ್ಗಳು ಹಿಡ್ಕ.
ಹ್ಮ್ ಕೊಡು. ಹಾ ತಗೊಳ್ರಿ, ಇದ್ರಾಗ ಹಾಕ್ಯಳ್ರಿ. ಅಜ್ಜಿ ಕೊಡಜ್ಜಿ, ನಾನು ಹಿಡ್ಕಂತೀನಿ ಅಷ್ಟುವ. ಹ್ಞೂ ಕೊಡ್ತೀನಿ ಬಾರ್ಲ, ಅಲ್ಲಿ ಕುತ್ಕೊಂಡ್ ತಿನ್ನನ್ ಬಾ. ಹ್ಞೂ ನನಗೆ ಜಾಸ್ತಿ ಕೊಡ್ಬೇಕು. ಹ್ಞೂ ಮತ್ತೆ ಎಲ್ಲ ನೀವೇ ತಿಂದಿರ. ಅಯ್ಯ ಅಯ್ಯ ಅಯ್ಯ, ನೀನೇ ತಿನ್ನುವಂತೆ ಬಾರ್ಲ. ಹಾ ಏನ್ ಎಲ್ಲ ತಿಂದ ಹಾಕ್ಬಿಡ್ತಾರೆ ಇವನಿ, ಹಂಗಾಡ್ತಾನೆ. ಹ್ಞೂ ಮತ್ತೆ ನಾನ್ ತಾನೇ ಗಿಡ ಹುಡ್ಕೊಂಡ್ ಬಂದಿದ್ದು. ಹ್ಞೂ ಮತ್ ನೀನೆಲ್ಲ ತಿಂದ್ಬಿಟ್ರೆ? ಅಪ್ಪ ತಿನ್ನಲ್ಲ ಬಾರೋ, ತಿನ್ನಂತ ಬಾ ನೀನೇ. ಕೊಡು ಮತ್ತೆ, ನಾನೇ ಹಿಡ್ಕೊಂತೀನಿ. ಏ ಚಲ್ಕೆಂತಿ ಬಾರ್ಲಾ, ಕೂತ್ಕೋ ಬಾರ್ಲಾ, ಇಲ್ಲಿ ಕೂತ್ಕೊಂಡ್ ತಿನ್ ಬಾರ್ಲಾ. ಹ್ಞೂ ಸರಿ. ಹ್ಞೂ ತಗೊಳ್ಳ ತಿನ್ನು. ಚೆನ್ನಾಗದವ ಕಣ ಪಾಪಣ ಹಣ್ಣು. ಹ್ಮ್ ನಾನೆಲ್ಲ ಒಣಕೊಂಡು ಹೋಗಿದಾವೆ ಅಂತ ಮಾಡಿದ್ದೆ. ಹ್ಮ್ ಆ ಗಿಡ ಒಣ್ಕೊಂಡಿರೋದ್ ನೋಡಿ ಹಣ್ಣೆಲ್ಲ ಒಣ್ಕೊಂಡು ಹೋಗಿದಾವೆ ಅಂತ ಮಾಡಿದ್ದೆ. ಚೆನ್ನಾಗದವೆ. ಹ್ಮ್ ಇನ್ನೂ ಒಂದ್ ಎರಡು ಬಿಟ್ ಎರಡು ದಿನ ಬಿಟ್ಟಿದ್ರೆ ಕಂಡನೇ ಇರ್ತದ್ದು ಹೋಗು, ಎಲ್ಲ ಒಣ್ಕೊಂಡು ಸಿಪ್ಪೆ ಆಗಿರ್ತದ್ದು. ಹ್ಮ್ ಹೆಂಗ ನಿನ್ ಕಣ್ಣಿಗೆ ಬಿದ್ದತ್ತಾಗ ನಿನ್ ಪುಣ್ಯ ಅವತ್ತು ಕ್ಯಾರಿಗೆ ಬಂದದ್ಕೂ ಹ್ಮ್ ಒಳ್ಳೆ ಚೆನ್ನಾಗಿ ಹುಡ್ಕೊಂಡಿದ್ದೀ ಇವತ್ತು ಹಣ್ಣು. ಹ್ಮ್ ನೋಡ್ರಿ, ನನ್ನ ಜೊತೆ ಕರ್ಕೊಂಡ್ ಬಂದ್ರಲ್ಲ, ಅದಕ್ಕೆ ಹಣ್ಣು ಸಿಕ್ಕಿದ್ದು. ಇಲ್ಲ ಅಂದ್ರೆ ನಿನಗೆ ಯಾವ ಹಣ್ಣು ಸಿಗ್ತಾ ಇರ್ಲಿಲ್ಲ. ನೀವಿಬ್ರು ಹಿಂಗೆ ಸುಮ್ ಬಟ್ಟೆ ತೊಳ್ಕೊಂಡ್ ಮನೆಗ್ ಬರ್ಬೇಕಾಗಿತ್ತು. ನೋಡು, ನಾನ್ ಬಂದಕ್ಕೆ ಹಣ್ಣು ಹುಡುಕೊಟ್ಟೆ. ಹ್ಞೂ ಕಣಪ್ಪ ದೊಡ್ಡ ಮನುಷ್ಯ, ನಿನ್ನ ಕರ್ಕೊಂಬಂದಕ್ಕೆ ಹಣ್ಣು ಸಿಕ್ಕಿದ್ದು, ಇಲ್ಲ ಅಂದಿದ್ರೆ ಸಿಗ್ತಾನೆ ಇರ್ಲಿಲ್ಲ. ನೀನ್ ಬಂದಿಲ್ಲ ಅದಕ್ಕೆ ಗಿಡದಾಗ ಹಣ್ಣಂಗ ಉತ್ಪತ್ತಿ ಆಗ್ಬಿಟ್ಟವೆ. ನೀನ್ ಬರ್ಲಿಲ್ಲ ಅಂದಿದ್ರೆ ಪಾಪ ಅದ್ ಗಿಡನೇ ಕಾಣ್ತಿರ್ಲಿಲ್ಲ. ಹ್ಞೂ ಮತ್ತೆ ನಾ ಬಂದಕ್ಕೆ ಅದು ಕಾಣಿಸಿದ್ದು. ನೀನೇನ್ ಹಿಂಗ್ ಹುಡುಕ್ಯಂಬಂದು ಕಿತ್ಕೊಂಡ್ ತಿಂತಿದ್ಯಾ? ನಾನ್ ಹುಡ್ಕೊಂಬಂದ್ ನೋಡಿದ್ಕೆ ತಾನೇ ನನಗೆ ಸಿಕ್ಕಿದ್ದು. ಹ್ಞೂ ಆತ್ ಬಿಡು, ನೀನೇ ಹುಡ್ಕ್ಯಂಬಂದು ಹ್ಞೂ ಹಣ್ಣು ಕಿತ್ಕೊಟ್ಟದ್ದು. ಹ್ಞೂ ಈಗ ತಿನ್ನು. ಹ್ಞೂ ಸಾಕ್ ತಿನ್ನಿಸ್ರಿ ಇಬ್ರು. ಹ್ಞೂ ಎಲ್ಲ ತಿನ್ ನೀವೇ ಖಾಲಿ ಮಾಡ್ತೀರ. ಹ್ಞೂ ನೋಡು ಖಾಲಿ ಆದ್ವು, ನನಗ್ ಬೇಕು ಸಾಕು, ನೀವಿಬ್ರು ತಿನ್ಬೇಡ್ರಿ. ಹ್ಞೂ ನಾನ್ ತಾನೇ ಗಿಡ ಹುಡ್ಕೊಂಡ್ ಬಂದು ಹುಡುಕಿದ್ದು. ಹಾ ನೀವೀಗ ತಿಂದ್ರೆ ಸಾಕು, ನನಗ್ ಬೇಕಿವು. ಹ್ಞೂ ತಿನ್ಬೇಡ್ರಿ ಸಾಕು. ಅಯ್ಯ ಯಾಕಾಗ್ವಲ್, ನೀನೇ ತಿನ್ನಪ್ಪ. ಹ್ಮ್ ಸಾಕ್, ನಾವು ತಿಂದಿದೀವಿ. ಏ ಪಾಪಣ್ಣ, ಇನ್ನ ಗಿಡದಾಗ ಅದಾವ ತಗ. ಹ್ಞೂ ಅಜ್ಜಿ ಹೊರ್ತ್ ಕೊಡ್ತತಿ. ಹ್ಞೂ ತಂಬ ಇಲ್ಲಿ ಇನ್ನೊಂದೆರಡು ತಿಂತೀನಿ. ಹ್ಮ್ ಇಲ್ಲ ಬೇಡ ಸಾಕು, ಅಲ್ಲಿಲ್ಲ ಗಿಡದಾಗೆ ಅವೆಲ್ಲ ಒಣಕೊಂಡು ಹೋಗಿದಾವೆ. ಹ್ಮ್ ಚಂದ ಚೆನ್ನಾಗಿರೋ ಅಷ್ಟು ಅಜ್ಜಿ ಹೊರ್ತ್ ಕೊಟ್ಟದ್ದು. ಹ್ಮ್ ನೀನು ಹಾ ಅಜ್ಜಿ ಹೊರ್ತ್ ಕೊಡ್ತತಿ. ಹ್ಮ್, ತಿನ್ ತಿನ್ ತಂಬ ಅಂತ ಇಲ್ಲ, ಇಷ್ಟೇ ಚೆನ್ನಾಗಿದ್ದು ಸಿಕ್ಕಿದ್ದಲ್ಲಿ. ಬೇಕಾದ್ರೆ ನೀನೇ ನೋಡೋಗು. ಇನ್ನು ಉಳ್ದವೆಲ್ಲ ಒಣ್ಕೊಂಡು ಹೋಗಿರೋ ಹಣ್ಣುಗಳಲ್ಲಿ ಕಾಣ್ತಿರೋ ಅವು ಬರೀ ಸಿಪ್ ಸಿಪ್ಪೆ ಇರ್ತವೆ. ಏ ತಂಬಲ್ಲ, ಏನು ಹೋಗಲ್ಲ, ಇನ್ನೊಂದೆರಡು. ಹ್ಮ್ ಚೆನ್ನಾಗದವ, ಬಾಯಿ ರುಚಿ.
ಅಜ್ಜಿ ನೋಡಜ್ಜಿ. ಏ ಅಮ್ಮಯ್ಯ, ಹೋಗ್ಲಿ ಬಿಡೆ, ಹುಡುಗನ್ ಕೊಟ್ಟಾಗ ಏನ್ ನಿಂದು? ಯಾಕೆ ತಿನ್ನುವುದು ಬಿಡೆ, ನೀನೇ ಸಣ್ಣ ಹುಡುಗ ಬಿಡು, ಸಾಕು ತಿಂದಿದೀಯಲ್ಲ. ಹ್ಮ್ ಅಲ್ಲಿ ಇಲ್ಲ ಒಣಕೊಂಡು ಹೋಗಿರವು ಅಲ್ಲಿರೋ ಕಾಣ್ತಿರವು. ಹ್ಮ್ ಇವು ಚಂದ ಚೆನ್ನಾಗಿದ್ದ ಹೊರ್ದ್ ಕೊಟ್ಟ ಆಟೆ ಅವನಿಗೆ. ಹ್ಮ್ ಮತ್ತೆ ಇನ್ನೆಲ್ಲ ಹೊರ್ದ್ ಕೊಡಕ್ ಹೋಗನ್ ಬಿಡು, ಅವೆಲ್ಲ ಒಣಕೊಂಡವೆ. ಹ್ಮ್ ಸಾಕ್ ಬಿಡೆ, ತಿಂದಿದೀಯಲ್ಲ. ಏನ್ ಸಣ್ಣ ಹುಡುಗಿ ಆಡ್ದಂಗ ಆಡ್ತಿ ಕಣೆ ನೀನಂತ್ರು. ಏ ಏನ್ ಸಣ್ಣರ ಆಟೆ ತಿನ್ಬೇಕೆ, ದೊಡ್ಡರ್ ತಿಂದ್ರೆ ಏನಕತ್ತ? ಅಯ್ಯ ನೀನೇನ್ ಸಣ್ಣ ಹುಡುಗಿನೇ ತಿನ್ನಕ್ ಬಿಡಿ. ಹಾ ಮತ್ ಸಣ್ಣ ಮಕ್ಳು ಮತ್ತೆ ಇಂಥ ಹಣ್ಣುಗಳನ್ನೆಲ್ಲ ತಿಂತವ್ ಮತ್ತೆ. ಹಾ ದೊಡ್ಡರಾದ್ರೆ ಕೊಡ್ಬೇಕು ಮತ್ತೆ, ಅವೇ ತಿನ್ಕನ್ಲಿ ಅಂತ ಹೇಳ್ಬಿಟ್ಟು. ಹಾ ಸಣ್ಣರಿದ್ದಾಗ ನೀವು ತಿಂದುಲ್ವೇ? ಹ್ಞೂ ಕಣತೆ, ಸಣ್ಣರಿದ್ದಾಗ ನಾವು ಹಿಂಗೆ ನಮ್ಮ ಅಪ್ಪ ಜೊತೆ ಹೊಲಕ್ ಬರ್ತಿದ್ವಿ. ಹಿಂಗೆ ಪಾರ್ಕೆ ಹಣ್ಣು ಕಿತ್ಕೊಂಡ್ಬಿಟ್ಟು ತಿಂತಿದ್ವಿ. ನಾವು ಒಂದೊಂದ್ಸಲಿ ಹೊಲಕ್ಕೆ ಹೋಗ್ಲಿಲ್ಲ ಅಂದ್ರೆ ನಮ್ಮ ಅಪ್ಪ ಕಿತ್ಕೊಂಬರೋದು ಕಣತೆ. ಕಿತ್ಕೊಂಬಂದು ಟವಲ್ನೇ ಕಿತ್ ಇಟ್ಕೊಂಬರೋದು, ಎಲ್ಲರಿಗೂ ಕೊಡ್ತಿತ್ತು, ತಿಂತಿದ್ವಿ. ಹ್ಞೂ ಅದೆಲ್ಲ ನೆನಪಿಗೆ ಬರ್ತೈತಿ ಹಣ್ಣುಗಳು ನೋಡಿದ ತಕ್ಷಣ. ಹ್ಞೂ ನಾವು ಸಣ್ಣರಿದ್ದಾಗ ತಿಂದಿದೀವಲ್ಲ ಅಂತಂದು. ಹ್ಞೂ ಇವು ಯೋಟೆ ಸಣ್ಣರಾದ್ರೇನು ದೊಡ್ಡರಾದ್ರೇನು ಹಣ್ಣು ನೋಡಿದ ತಕ್ಷಣ ತಿನ್ಬೇಕು ಅಂತ ಅನಿಸ್ತತಿ. ಹ್ಞೂ ಆಟ ಚಂದ ಇರ್ತವೆ. ಏನೋ ಈಗೆಲ್ಲ ಒಣಕೊಂಡು ಹೋಗಿದಾವೆ. ಇದಕ್ಕಿಂತ ಮುಂಚೆ ಬಂದಿದ್ರೆ ಹಣ್ಣು ಭಾರಿ ಸಖತ್ತಾಗಿರ್ತಾವೆ ತಿನ್ನಕ್ಕೆ. ಹ್ಞೂ ನಾವಂತೂ ಹೊಲಕ್ಕೆ ಬಂದ್ಬಿಟ್ರೆ ಬರೇ ಎಲ್ಲ ಐತ್ ಪಾರ್ಕೆ ಹಣ್ಣಿನ ಗಿಡ ಅಂತ ಹುಡ್ಕೊಂಡ್ ಪ್ಯಾಳ್ ಪ್ಯಾಳಾಗೆಲ್ಲ ಹೋಗಿದ್ವಿ ಕಣತೆ ನುಸ್ಕೊಂಡು. ಹ್ಞೂ ಈ ಸಣ್ಣರಿದ್ದಾಗ ಹಿಂಗೆಲ್ಲ ಮಾಡಿರ್ತೀವ. ಈಗ ಅವು ಹಣ್ಣುಗಳು ನೋಡಿದ ತಕ್ಷಣನೇ ನಮಗೂ ಹಿಂಗೆ ಪ್ಯಾಳಾಗ ಹೋಗಿ ನುಗ್ಗಿ ಕಿತ್ಕೊಂಡು ತಿನ್ಬೇಕು ಅಂತ ಆಸೆ ಆಕತ್ ಸಣ್ಣ ಹುಡುಗರು ಥರ. ಹ್ಞೂ ಮತ್ತೆ ಈ ಹಳ್ಳಿ ಮಕ್ಕಳೆಲ್ಲ ಒಳ್ಳೆಗೆ ಬೆಳೆದಿರೋ ಮತ್ತೆ ಸಣ್ಣರಿದ್ದಾಗ ಹಿಂಗೆ ಹೊಲಕ್ಕೆ ಹೋದಾಗೆಲ್ಲ ಮತ್ತೆ ಈ ಹೊಲ್ದಾಗೆ ಮತ್ತೆ ಕಾಡ್ನಾಗ ಬೆಳೆದಿರೋ ಗಿಡದ ಹಣ್ಣುಗಳ್ನೆ ಮತ್ತೆ ತಿಂದು ಖುಷಿ ಪಟ್ಟಿರ್ತವೆ. ಹ್ಞೂ ಇನ್ನು ಖಾರ ಹಣ್ಣು ಅವನ್ನೆಲ್ಲ ತಿನ್ಬೇಕು. ಹ್ಞೂ ಅವು ಭಾರಿ ಚಂದ ಇರ್ತವಿನ. ಹ್ಞೂ ಕಣತೆ, ಖಾರ ಹಣ್ಣು ತಿಂದಲೇ ತುಂಬ ದಿನ ಆತು. ಹ್ಞೂ ಮೊದ್ಲೆಲ್ಲ ಹೊಲಕ್ಕೆ ಬಂದಾಗ ಎಷ್ಟೊಂದು ಗಿಡಗಳು ಕಾಣವಪ್ಪ. ಈಗ ಎಲ್ಲಿ ನೋಡಿದ್ರು ಒಂದು ಗಿಡ ಕಾಣಿಸ್ವಲ್ದು, ಒಂದ್ ಗಿಡನೂ ಇಲ್ಲಿ ನೋಡು ಹುಡುಕಿದ್ರು. ಏ ಎಲ್ಲಿರಕ್ಕೊಕ್ಕವ್ ಹೇಳು. ಈ ದನ ಮೇಸರು ಈ ಮ್ಯಾಕೆ ಮೇಸರು ಗಿಡಗಳನ್ನೆಲ್ಲ ತಿನ್ಸಾಕ್ಬಿಡ್ತಾರ, ಒಂದ್ ಗಿಡನೂ ಕಾಣುವಲು. ಹ್ಮ್ ಇನ್ನೆಲ್ಲಿರ್ತವೆ, ಎಲ್ಲ ಹಾಳಾಗಿ ಹೋಗಿರ್ತವ. ಹ್ಮ್ ಅಲ್ಲಿಗೂ ಅಲ್ಲೊಂದ್ ಇಲ್ಲೊಂದ್ ಇರ್ತವೆ. ಹ್ಮ್ ಹುಡುಕ್ಬೇಕಾಟೆ ಬ್ಯಾಳೆ ಸಂದೆಗೆ ಹೋಗಿ ಯಾರು ಹುಡುಕ್ತಾರೆ ಹೇಳು. ಹ್ಮ್ ಹಂಗಾಗಿ ಅಲ್ಲಿ ಇಲ್ಲಿ ಹೊಲಕ್ಕೆ ಹೋದವ್ರು ಎಲ್ಲಾರ ಕೂತ್ಕೊಂಡಿದ್ದ ಕಣ್ಣಿ ಕಂಡ್ರೆ ಕಿತ್ಕೊಂಬಂತಾರೆ, ತಿಂತಾರೆ. ಅದೇನೋ ಸರಿ ಬಿಡು. ಹ್ಮ್ ಈಗ ಎಲ್ಲಿ ಹುಡುಕಿದ್ರು ಗಿಡಗಳು ಕಾಣಿಸಲ್ಲ. ಈ ಮ್ಯಾಕೆ ಮೇಸರು ದನ ಮೇಸರು ಮತ್ತೆಲ್ಲ ಮೇಯ್ಸ್ಬಿಡ್ತಾರ, ಕಣ್ಣಿಗೆ ಕಾಣಿಸಲ್ ಬಿಡು. ಲೋ ಪಾಪ, ಇನ್ನೊಂದೆರಡು ತಂಬರ್ಲ, ಬಾಯಿಗೆ ಒಂದೆರಡು ಅಕ್ಕಿ ತಂಬರ್ಲ. ಹೋಗಮ್ಮ, ನಾವು ಕೊಡಕ್ಕಿಲ್ಲ, ಹೋಗು. ಏ ತಂಬರ್ಲ ಒಂದೆರಡು. ಹ್ಮ್ ಇವನೊಬ್ಬ. ನಾವ್ ಕೊಡಲ್ಲ, ನಾವ್ ಕೊಡಲ್ಲ. ಏಯ್ ತಂಬರ್ಲ. ಅಜ್ಜಿ ನೋಡಜ್ಜಿ, ಅಮ್ಮನ ಮತ್ತು ಕೇಳ್ತತ್ ಕೊಡು ಅಂತ. ಲೇ ಪಾಪ, ಏ ಹೋಗ್ಲಿ ಕೊಡತ್ತಾಗ, ಏನೋ ಒಂದ್ ಎರಡು ತಿಂದ್ರು ತಿಂತಾಳತ್ತಾಗಿ ಆಸೆ ಪಡ್ತಾಳೆ ನಿಮ್ಮವ್ವ ತಾನೇ, ಕೊಡು, ಏನೂ ಆಗಲ್ಲ. ಇವ ಅಮ್ಮಂತ್ರು ಕಣ ಸಣ್ಣ ಹುಡುಗಿ ಆಡ್ದಂಗ ಆಡ್ತತಿ. ಹ್ಮ್ ಸಣ್ಣ ಮಕ್ಳು ಆಟ ತಿನ್ಬೇಕು ಅಂತ ಅಜ್ಜಿ ಹೇಳಿಲ್ಲ. ಹ್ಮ್ ನೀನೇನ್ ಸಣ್ಣ ಹುಡುಗಿನ?
ಹ್ಞೂ, ನನ್ ಸಣ್ಣ ಹುಡುಗಿ ತಂಬ ಒಂದೆರಡು. ಹ್ಞೂ, ಒಂದ್ ಎರಡು ಎರಡು ತಗೋಬೇಕು ನೋಡು. ಹ್ಞೂ, ಆಮೇಲೆ ಮೋಸ ತಗಂದ್ರೆ ಮತ್ತೆ ಹಂಗಲ್ಲ, ನನ್ ಬಿಸಾಕ್ ಹೋಗ್ಬಿಡ್ತೀನಿ. ನನಗೆ ಹಣ್ಣು ಬೇಡ ಏನು ಬೇಡ. ಹ್ಞೂ, ಆತ್ ಬಿಡಪ್ಪ, ಒಂದ್ ಎರಡು ಎರಡು ತಗಂತೀನಿ ತಂಬ. ಹ್ಞೂ, ಸಾಕ್ ಸಾಕ್ ಅಷ್ಟೇ, ತೆಗಿ ತೆಗಿ. ಹ್ಞೂ, ಜಾಸ್ತಿ ತಗಂತೀನಿ, ಎರಡು ಅಂತ ಹೇಳಿ. ಸರ್ಕ ಸರ್ಕ ಸಾಕ್ ಅಷ್ಟೇ. ಹ್ಮ್, ಇವನಂತೂ ಕಣ ಒಂದ್ ಎರಡು ಹಣ್ಣು ಜಾಸ್ತಿ ತಗೊಳಂಗಿಲ್ಲ, ಹಂಗ ಆಡ್ತಾನೆ. ಹ್ಞೂ, ನನಗೆ ಬೇಕು ತಿನ್ನಕ್ಕೆ, ನಿನಗೆ ಎಲ್ಲ ಕೊಟ್ಬಿಟ್ಟು ಖಾಲಿ ಮಾಡ್ಲಾ? ಹೋಗಮ್ಮ. ಹ್ಞೂ ಸಾಕ್ ನಿಮ್ ಇಬ್ಬರದು, ನಿಲ್ಲಿಸ್ರಿ ಈಗ. ಹ್ಮ್, ಏನ್ ಘನವಾದ ಹಣ್ಣು ಅನ್ನಂಗ್ ಕಿತ್ತಾಡ್ತಾರೆ ಇಬ್ರು. ಹ್ಮ್, ಏ ಅಮ್ಮಯ್ಯ, ಹ್ಮ್, ಒಂಚೂರು ಬುತ್ತಿ ಗಿತ್ತಿ ಏನಾರ ಕಟ್ಕೊಂಬಂದ್ರೆ ಉಣ್ಣಕ್ ಬರ್ತದಲ್ವೇನೆ? ಹ್ಮ್, ಹಂಗೆ ಬಂದ್ಬಿಟ್ಟಲ್ಲ ನೋಡಿ, ಹೊಟ್ಟೆ ಸಿತೈತಿ. ಹ್ಮ್ ಹ್ಮ್, ಬಟ್ಟೆ ತೊಳೆದ್ವ ಆ ಸಂದ, ಈಗ ನೋಡು ಹೊಟ್ಟೆ ಗುರ್ರ ಅಂತೈತಿ. ಹ್ಮ್, ಹೊಟ್ಟೆ ಹಸ್ದಂಗಾಗೈತಿ. ಹ್ಮ್, ನಡಿಯತ್ತ ಮನೆಗೆ ಹೋಗೋಣತ್ತ. ಬಟ್ಟೆ ಒಣಗಿದವೆ ನೋಡು ಹೋಗು. ಹ್ಮ್, ಒಣಗಿದ್ರೆ ಹ್ಮ್ ಮಡ್ಚ್ಕೊಂಡು ಪುಟ್ಟೆಗೆ ಹಾಕು, ಹೋಗೋಣತ್ತ. ಹ್ಞೂ, ಹೋಗಿ ನೋಡ್ತೀನಿ ತಗ, ಒಣಗಿದಾವೆ ಹೆಂಗ. ಒಣಗಿದ್ರೆ ಮಡ್ಚಿಟ್ಕಂತೀನಿ, ಒಣಗಿಲ್ಲ ಅಂದ್ರೂ ಮಡ್ಚಿಟ್ಕಂತೀನಿ. ಮನೆಗೆ ಹೋಗಿ ಅಲ್ಲೇ ಆರ ಹಾಕಿದ್ರೆ ಅಕ್ಕತಿ. ಹ್ಞೂ, ಮತ್ತೆ ಹೊಟ್ಟೆ ಸತಿ ಅಂತೀಯ ಮತ್ತೆ. ಹ್ಞೂ, ಹೋಗ ನಡಿ, ಮತ್ತೆ ಹೋಗೆಲ್ಲ ಬಟ್ಟೆ ಎಲ್ಲ ಮಡ್ಚಿ ಪುಟ್ಟೆಗೆ ಇಟ್ಕಂತೀನಿ ಬರ್ರಿ. ಹ್ಞೂ ನಡಿ, ಹಂಗೆ ಮಾಡು, ಹೋಗೋಣ. ಹ್ಞೂ, ಯೋಟತ್ತಂತ ಇಲ್ಲೇ ಕುತ್ಕಂತಿ ಹೊಟ್ಟಸ್ಕೊಂಡು ಮನೆಗೆ ಹೋಗಿ ಏನಾರ ಮಾಡ್ಕೊಂಡ್ ತಿಂದ್ರಕತ್ ನಡಿ. ಹ್ಞೂ ಸರಿ ಆತ್ ನಡಿ. ಲೋ ಪಾಪ, ಅಯ್ಯ ಅಯ್ಯ ಪಾಪ, ಏನೋ ನಿಮ್ಮವ್ವ ಆಸೆ ಪಡ್ತಾಳೆ, ಒಂದ್ ಎರಡು ಹಣ್ಣು ಕೊಡಕ್ ಹೆಂಗ ಆಡ್ತಿಲ್ಲ. ಹ್ಞೂ ಹೋಗಜ್ಜಿ. ಹ್ಞೂ, ನಾನು ಕಷ್ಟಪಟ್ಟು ಗಿಡ ಹುಡುಕಿ ನಾನು ಹೇಳಿದ್ದು, ಅದಕ್ಕೆ ನೀವು ಬಂದು ಹೊಡೆದು ಕೊಟ್ಟದ್ದು. ಹ್ಞೂ, ನಿಮಗೆ ಎಲ್ಲ ತಿನ್ನೋ ಕೊಟ್ಬಿಟ್ರೆ ಮತ್ತೆ ನನಗೆ? ಅಯ್ಯೋ ಅಯ್ಯೋ ಅಯ್ಯೋ, ಭಾರಿ ಕಷ್ಟಪಟ್ಬಿಟ್ಟದಾನೆ. ಹ್ಞೂ, ಹಂಗೆ ಪ್ಯಾಳೆ ಸೊಂದೆಗೆ ಎಲ್ಲ ಮೂಲೆಗೆ ಗುಡ್ಡ ಹತ್ತಿ ಗುಡ್ಡ ಇಳಿದು ಹಾ ಹುಡುಕ್ಬಿಟ್ಟಾನೆ ಗಿಡನ. ಹಾ, ಇವ್ ಲೆಕ್ಕೊಂಡೆದ್ರೆ ಗಿಡ ಹೋಗಿ ಹುಡುಕ್ಬಿಟ್ಟು ಹ್ಞೂ ಕಷ್ಟಪಟ್ಟು ಹುಡುಕಿದಾನೆ ಅಂತ ಹೇಳ್ತಾನೆ. ಹೆಂಗ ಎಲ್ಲ ಹುಡುಕಿದೀನಿ ತಾನೇ? ಹ್ಞೂ ಕಣಪ್ಪ ಯಜಮಾನ, ಹುಡುಕಿದೀಯ ಹೆಂಗ? ಹ್ಞೂ ಸರಿ ನಡಿ ಹೋಗನ್ ಮನೆಗೆ ಉಣ್ಣುವಂತೆ. ಹಾ, ಏನು ಇದೇ ಅವ್ನು ತಿಂದು ಹೊಟ್ಟೆ ತುಂಬಿಸ್ಕೊಂಡಂಗದೀಯಾ? <laughs> ಇದೆಲ್ಲ ಹೊಟ್ಟೆ ತುಂಬತಜ್ಜಿ, ನೀನು ಒಳ್ಳೆ. ಹ್ಮ್, ಇದನ್ನ ಒಂದ್ ಬಾಕ್ಷ ಹಣ್ಣು ತಿಂದ್ರು ಹೊಟ್ಟೆ ತುಂಬಲ್ಲ ಇದು. ಹ್ಮ್, ಏನಂಗೆ ಚೀಪಿ ಚೀಪಿ ಉಗುಳ್ಬೇಕು ಆಟೆಯ. ಇದ್ರಾಗೆ ನಂಗೆ ಊಟದ ತರ ಹೊಟ್ಟೆ ತುಂಬಕ್ಕಾಕತ್ತ ಇದು. ನೀನು ಒಳ್ಳೆ ಕಣಜ್ಜಿ. ಹ್ಞೂ ಪಾಪ, ನನಗೆ ಗೊತ್ತೇ ಇರ್ಲಿಲ್ಲ. ನಾನು ಅನ್ಕೊಂಡ್ಬಿಟ್ಟಿದ್ದೆ ಇದ್ರಾಗ ಊಟ ಇರ್ತತಿ, ಹೊಟ್ಟೆ ತುಂಬ ಉಂಡಿರ್ತೀಯ, ಮತ್ತಿನ್ನೇನ್ ಮನೆಗೆ ಹೋದ್ಮೇಲೆ ಉಣ್ಣ ಕೇಳಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಹಾ, ಹೆಂಗ ನೀನ್ ಹೇಳಿದ್ ಒಳ್ಳೇದಾತು. ಹ್ಞೂ, ಇದ್ರಾಗೇನು ಹೊಟ್ಟೆ ತುಂಬಲ್ಲ, ಹ್ಞೂ ಬರೀ ಹಿಂಗೆ ಚೀಪ್ ಚೀಪ್ ತಿಂದು ಉಗುಳ್ಬೇಕು ಅಂತಂದು. ಹ್ಞೂ, ನನಗೆ ಗೊತ್ತೇ ಇರ್ಲಿಲ್ಲ ನೋಡು. ಯಾಕಜ್ಜಿ ಹಿಂಗ್ ಮಾತಾಡ್ತೀಯ? ಮತ್ತೆ ನಿನಗೆ ಹಿಂಗೆ ಹೇಳ್ಬೇಕು. ಹ್ಞೂ, ಆವಾಗ್ಲೇ ಅರ್ಥ ಆಗದ್ ನಿನಗೆ. ಹ್ಮ್ ಸರಿ ಆತ್ ಬಿಡು. ಹ್ಮ್, ನಡಿ ಮನೆ ಹೋಗೋಣ.
ಹೊಟ್ಟೆ ಸತಿ ಏನಾರ ಮಾಡ್ಕೊಡುವಿ ಅಂತ. ಏನು ಮಾಡಲ್ಲ, ಬೆಳಗ್ಗೆ ಮಾಡಿದ ಮುದ್ದೆ ಸಾರು ಐತಲ್ಲ, ಅದನ್ನೇ ಉಣ್ಬೇಕು ನೀನೀಗ. ಹ್ಮ್ ಹೋಗಜ್ಜಿ, ಮತ್ತು ಹೋಗಿ ಮುದ್ದೆ ಸಾರು ಉಣ್ಬೇಕ? ಹ್ಮ್ ಮುದ್ದೆ ಅಲ್ಲ ತಣ್ಣಗ ಗಟ್ಟಿಯಾಗಿ ಹೋಗಿರ್ತವೆ, ಅದನ್ನ ಯಾರು ತಿಂತಾರೆ? ಬ್ಯಾಡಪ್ಪ, ನನಗೇನಾರ ಬಿಸಿ ಬಿಸಿಯಾಗಿ ತಿಂಡಿ ಮಾಡ್ಕೊಡಜ್ಜಿ. ಹ್ಮ್ ಅಮ್ಮ ಏನ್ ಕೇಳಿದ್ರೆ ಅಮ್ಮ ಬೈತತಿ, ಅದನ್ನೇ ತಿನ್ನುವಾಗ್ಲ ಅಂತಂದು ನೀನೇ ಮಾಡ್ಕೊಡಜ್ಜಿ. ಆಹಾ, ಅಜ್ಜಿ ಹತ್ರ ಏನಾರ ಕೆಲ್ಸ ಆಗ್ಬೇಕು ಅಂತಿದ್ರೆ ನೈಸಾಗ್ ಮಾತಾಡ್ತೀಯ ಅಲ್ಲ? ಹ್ಮ್ ಬಾರಿ ಚಾಲಾಕಿ ನನ್ ಮಗದಿ ನೀನು. ಅತೇ, ಒಣಗಿದ ಬಟ್ಟೆ ಎಲ್ಲ ಮಡ್ಚಿಟ್ಕ ನೀನ್, ಬರ್ರಿ ಹೋಗೋಣ. ಹ್ಞೂ ಬಂದ್ ಬಂದೆ. ಪಾಪ ನಡಿಲ ಹೋಗೋಣ, ನಿಮ್ಮವ್ವೆಲ್ಲ ಬಟ್ಟೆ ಎಲ್ಲ ತುಂಬ್ಕೊಂಡಳಂತೆ, ನಡಿಲ. ಮತ್ ಮನೆಗೆ ಹೋದ್ಮೇಲೆ ಏನಾದ್ರೂ ಮಾಡ್ಕೊಡ್ತೀಯ ತಾನೆ? ಹ್ಞೂ ಆತ್ ಬಾರಪ್ಪ, ಮಾಡ್ಕೊಡ್ತೀನಿ. ಹ್ಞೂ ಸರಿ, ನಡಿ ಹೋಗೋಣ. ನೋಡಿದ್ರಲ್ಲ ಗೆಳೆಯರೇ, ನಾವ್ ಹಿಂಗೆ ಸಣ್ಣರಿದ್ದಾಗ ಹಿಂಗೆ ಹೊಲಕ್ಕೆ ಬಂದಾಗ ಈ ಥರ ಪಾರ್ಕಿ ಹಣ್ಣಿನ ಗಿಡದಾಗೆ ಪಾರ್ಕಿ ಹಣ್ಣುಗಳು ಕಿತ್ಕೊಂಡ್ಬಿಟ್ಟು ತಿಂತಿದ್ವಿ. ಈಗ ನಮ್ಮ ಹುಡುಗನು ಪಾರ್ಕಿ ಹಣ್ಣು ಕಿತ್ಕೊಂಡ್ಬಿಟ್ಟು ಯಾರಿಗೂ ಕೊಡಲ್ಲ ಅಂತತಿ, ಎಲ್ಲ ನಾನೇ ತಿನ್ಬೇಕು ಅಂತತಿ. ನೀವು ಹಿಂಗೆ ಮಾಡಿದ್ರೆ ಸಣ್ಣರಿದ್ದಾಗ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.